ಇನ್ನು ಮಂಡ್ಯ ಅಖಾಡ ಕಳೆದ ಬಾರಿಯಂತೆಯೇ ಈ ಬಾರಿಯೂ ರಂಗೇರುವ ಲಕ್ಷಣ ಕಾಣ್ತಾ ಇದೆ. ಯಾಕಂತ ಅಂದ್ರೆ ಸುಮಲತಾ ಅವರು ಮಂಡ್ಯದಲ್ಲೇ ಸ್ಪರ್ಧಿಸೋದಾಗಿ ಪಟ್ಟು ಹಿಡಿದಿದ್ದಾರೆ. ಇದೇ ವಿಚಾರವಾಗಿ ನಿನ್ನೆ ನಟ ದರ್ಶನ್ ಮಧ್ಯಸ್ಥಿಕೆಯಲ್ಲಿ ಒಂದು ಸಭೆ ಮಾಡಿ ಸಂದೇಶ ರವಾನಿಸೋ ಪ್ರಯತ್ನ ಪಟ್ಟಿದ್ದಾರೆ. ಇತ್ತ ಕುಮಾರಸ್ವಾಮಿ ಅವರು ಕೂಡ ಮಂಡ್ಯ ಕ್ಷೇತ್ರ ಜೆಡಿಎಸ್ಗೆ ಅಂತ ಖಚಿತವಾಗಿ ಹೇಳ್ತಾ ಇದ್ದಾರೆ.
ಬಿಜೆಪಿ ಟಿಕೆಟ್ ಸಿಗುತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಇವ್ರು ಯಾವ ರೀತಿ ಎನ್ ಡಿ ಎ ಪಾರ್ಟ್ ಆದ್ರು ನಾನು ಎನ್ ಡಿ ಎನೇ.
ನಾವು ನಮ್ಮ ಪಕ್ಷ ಸಣ್ಣ ಪಕ್ಷ, ಏನೋ ಜೆ ಡಿ ಎಸ್ ಕೈಯೇ ತಪ್ಪೋಯ್ತು ಅಂತ ಕೆಲವರು ಮಾತನಾಡ್ತಾರೆ. ಸೀಟ್ ಹೊಂದಾಣಿಕೆ ಆಗಬೇಕಲ್ಲ.
ಮಂಡ್ಯ ರಾಜ್ಯದಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಭಾರಿ ಹೈಪ್ ಪಡೆದುಕೊಂಡಿದ್ದ ಕ್ಷೇತ್ರ. ಆಗ ಸಿಎಂ ಪುತ್ರ ವರ್ಸಸ್ ಸಿನಿಮಾ ನಟರು ಎಂಬಂತೆ ಚುನಾವಣೆಯೂ ನಡೆದಿತ್ತು. ಸುಮಲತಾ ಗೆದ್ದಿದ್ದೂ ಆಯ್ತು. ಈಗ ಮತ್ತದೇ ವಿಚಾರವಾಗಿ ಮಂಡ್ಯ ರಣಕಣ ರಂಗೇರ್ತಿದೆ. ಒಂದ್ ಕಡೆ ಕ್ಷೇತ್ರ ಬಿಟ್ಟುಕೊಡಲು ಸುಮಲತಾ ಸುತರಾಮ್ ಒಪ್ತಿಲ್ಲ, ಮತ್ತೊಂದ್ ಕಡೆ ಎನ್ಡಿಎ ಜೊತೆ ಮೈತ್ರಿ ಮಾಡಿಕೊಂಡಿರುವ ಕುಮಾರಸ್ವಾಮಿ ಕೂಡ ಮಂಡ್ಯ ನಮಗೇ ಬೇಕು ಅಂತ ಕೂತಿದ್ದಾರೆ. ಈ ಮಧ್ಯೆ ನಾನು ಕೂಡ ಎನ್ಡಿಎ ಭಾಗ ಅಂತ ಸುಮಲತಾ ಬಾಣ ಬಿಟ್ಟಿದ್ದಾರೆ.
ಬಿಜೆಪಿ ಟಿಕೆಟ್ ಸಿಗುತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಬಟ್ ಬಿಜೆಪಿ ಮಂಡ್ಯವನ್ನು ಉಳಿಸ್ಕೋಬೇಕು ಅನ್ನೋದು ನನ್ನ ಹೋರಾಟ.
ಅದೇ ಮಂಡ್ಯ ಸಿಗ ಬಿಜೆಪಿ ಟಿಕೆಟ್ ಸಿಗುತ್ತೆ ಅನ್ನೋದು ಈಗಲೂ ನಿರೀಕ್ಷೆಯಲ್ಲಿ ಇದೆ.
ನನಗೆ ವಿಶ್ವಾಸ ಇದೆ, ನನಗೆ ವಿಶ್ವಾಸ ಇದೆ.
ಯಾವ ಕಾರಣಕ್ಕೆ?
ನೋಡಿ, ಹೇಳ್ತೀನಿ ಯಾವ ಕಾರಣಕ್ಕೆ ಅಂದರೆ, ಅವರು ಲಾಸ್ಟ್ ಎಲೆಕ್ಷನಿಂದನೂ ನನ್ನನ್ನು ಸಪೋರ್ಟ್ ಮಾಡಿದವ್ರೆ. ನಾನು ಈ ಐದು ವರ್ಷಗಳು ಪಾರ್ಲಿಮೆಂಟಲ್ಲಿರಲಿ, ಬೇರೆ ಬೇರೆ ಇಶ್ಯೂಸು, ವೋಟಿಂಗು, ಬಿಲ್ಲುಗಳ ವಿಷಯದಲ್ಲಿ ಬಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಸಪೋರ್ಟ್ ಕೊಟ್ಟಿದ್ದೀನಿ. ಅಲ್ಲ, ಈಗ ಅವ್ರ ಜೊತೆಲಿ ಮೈತ್ರಿ ಆದರೆ ನನ್ನ ಜೊತೆಲಿ ಏನು ಶತ್ರುತ್ವ ಆಗುತ್ತೆ ಅಂತನಾ?
ಅಲ್ಲ, ಆ ಆ ಸಂದರ್ಭದಲ್ಲಿ
ಇಲ್ಲ ತಾನೇ. ಅಲ್ಲಲ್ಲ, ಈಗ ಅವ್ರು ಯಾವ ರೀತಿ ಎನ್ ಡಿ ಎ ಪಾರ್ಟ್ ಆದರೂ ನಾನು ಎನ್ ಡಿ ಎನೇ. ಯಾಕೆಂದರೆ ನಾನು ಸಪೋರ್ಟ್ ಕೊಟ್ಟಿದ್ದೀನಿ. So I am also part of N D A. ಹಾಗಾಗಿ ಅವ್ರಿಗೂ ಮಹಿಳೆಯರಿಗೆ ಎಲ್ಲೆಲ್ಲಿ ಸಾಧ್ಯತೆ ಇದೆಯೋ ಅಲ್ಲೆಲ್ಲ ಸೀಟ್ ಕೊಡಬೇಕು ಅನ್ನೋ ಒಂದು ಉದ್ದೇಶ ಅವರಲ್ಲೂ ಇದೆ. ಆ ಗುರಿಯನ್ನು ಅವರು ತಲುಪಬೇಕು, ಆ ಒಂದು ಉದ್ದೇಶ ಇದೆ. ಸೊ ಹಾಗಾಗಿ ಎಲ್ಲ ರೀತಿ ಇವೆಲ್ಲ ಕಾರಣಗಳು ನೋಡಿದ್ರೆ ಖಂಡಿತ ನನಗೆ ವಿಶ್ವಾಸ ಇದೆ.
ಮೇಡಮ್, ಮಧ್ಯದಲ್ಲಿ.
ನಿನ್ನೆ ಬೆಂಗಳೂರಿನ ತಮ್ಮ ನಿವಾಸದಲ್ಲಿ ಸಭೆ ಮಾಡೋ ಮೂಲಕ ಸಂಸದೆ ಸುಮಲತಾ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ರು. ನಟ ದರ್ಶನ್, ರಾಕ್ಲೈನ್ ವೆಂಕಟೇಶ್, ಮಂಡ್ಯ ಬಿಜೆಪಿ ಮುಖಂಡ Induvalu Sachidananda ಸೇರಿದಂತೆ ಕೆಲವೇ ನಾಯಕರು ಸಭೆಯಲ್ಲಿ ಭಾಗಿಯಾಗಿದ್ರು. ಸಭೆಯಿಂದಲೇ ನಾನೇ ಅಭ್ಯರ್ಥಿ ಅಂತ ಎಚ್ಡಿಕೆಗೆ ಟಕ್ಕರ್ ಕೊಡೋ ಪ್ರಯತ್ನ ಮಾಡಿದ್ರು. ಆದರೆ ನಿನ್ನೆ ಸಭೆಯಲ್ಲಿ ಮಂಡ್ಯ ಭಾಗದ ಬಿಜೆಪಿ ಮತ್ತು ಸುಮಲತಾ ವಲಯದ ಪ್ರಮುಖ ಮುಖಂಡರು ಯಾರೂ ಕಾಣಿಸಿಕೊಂಡಿಲ್ಲ. ಅಷ್ಟೇ ಅಲ್ಲದೆ Induvalu Sachidananda ಕೂಡ ಬಿಜೆಪಿಯಿಂದ ಸುಮಲತಾ ಅಭ್ಯರ್ಥಿ ಆದ್ರೆ ಮಾತ್ರ ಕೆಲಸ ಮಾಡ್ತೀನಿ, ನನಗೆ ಪಕ್ಷ ಮುಖ್ಯ ಅನ್ನೋ ಮಾತನ್ನ ಸಭೆಯಲ್ಲಿ ಹೇಳಿದ್ದಾರಂತೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಮಂಡ್ಯ ಬಿಜೆಪಿ ಸುಮಲತಾರಿಂದ ದೂರವಾಗ್ತಿದ್ಯಾ ಅನ್ನೋ ಚರ್ಚೆಗಳು ಶುರುವಾಗಿವೆ.
ನಿನ್ನೆ ಬೆಂಗಳೂರಿನಲ್ಲಿ ಸುಮಲತಾ ಮೀಟಿಂಗ್ ಮಾಡಿದ್ರೆ, ಅತ್ತ ರಾಮನಗರದ ಕೇತ್ಗಾನಹಳ್ಳಿಯ ತೋಟದ ಮನೆಯಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಕೂಡ ಶಾಸಕರ ಜೊತೆ ಸಭೆ ನಡೆಸಿದ್ದಾರೆ. ಸಭೆಯಲ್ಲಿ ಮಂಡ್ಯ ಭಾಗದ ದಳ ನಾಯಕರಿಗೆ ಎಚ್ಚರಿಕೆಯ ಪಾಠವನ್ನ ಮಾಡಿದ್ದಾರೆ. ಏನೇನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಮಂಡ್ಯ ಟಿಕೆಟ್ ಜೆಡಿಎಸ್ಗೆ ಬಿಟ್ಟುಕೊಡಲು ಬಿಜೆಪಿ ಈಗಾಗಲೇ ತೀರ್ಮಾನ ಮಾಡಿದೆ. ಮಂಡ್ಯದಲ್ಲಿ ಜೆಡಿಎಸ್ ಸ್ಥಳೀಯ ಅಭ್ಯರ್ಥಿ ಸ್ಪರ್ಧೆ ಮಾಡಲಿದ್ದಾರೆ. ಸಂಸದೆ ಸುಮಲತಾ ನಡೆಯ ಬಗ್ಗೆ ಹೆಚ್ಚು ಗಮನ ಕೊಡಬೇಡಿ. ಸಂಸದೆ ಸುಮಲತಾ ಪ್ರತಿಕ್ರಿಯೆಗಳಿಗೆ ಅನಗತ್ಯ ಹೇಳಿಕೆ ಕೊಡಬೇಡಿ. ಯಾವುದೇ ಪ್ರತಿಕ್ರಿಯೆ ನೀಡಿದ್ರೂ ಅನಗತ್ಯ ಹೇಳಿಕೆ ಕೊಡಬೇಡಿ. ಆದಷ್ಟು ಬೇಗ ಟಿಕೆಟ್ ಹಂಚಿಕೆಯ ಬಗ್ಗೆ ಘೋಷಣೆಯಾಗುತ್ತೆ ಅಂತ ಪಾಠ ಮಾಡಿದ್ದಾರೆ. ಇಂದು ಕೋಲಾರದಲ್ಲಿ ಪ್ರತಿಕ್ರಿಯೆ ನೀಡಿರುವ ಎಚ್ಡಿಕೆ, ನಿನ್ನೆ ಸಭೆಯಲ್ಲಿ ಶಾಸಕರು ಅಭಿಪ್ರಾಯ ನೀಡಿದ್ದಾರೆ. ಸುಮಲತಾ ದೊಡ್ಡವರಿದ್ದಾರೆ, ನಮ್ದು ಸಣ್ಣ ಪಕ್ಷ, ನಮ್ ಕೆಲಸ ನಾವು ಮಾಡ್ತೀವಿ ಅಂತ ಮಾರ್ಮಿಕವಾಗಿ ಹೇಳಿದ್ದಾರೆ.
ಮಂಡ್ಯ ಜಿಲ್ಲೆಯ ನಮ್ಮ ಮಾಜಿ ಶಾಸಕರುಗಳು, ಹಾಲಿ ಶಾಸಕರೇನಿದ್ದಾರೆ ಒಬ್ಬರು, ಎಲ್ಲರೂ ಕೂತು ಚರ್ಚೆ ಮಾಡಿದ್ದೇವೆ. ಚುನಾವಣೆಯಲ್ಲಿ ಗೆಲ್ತಕ್ಕಂಥ ದೃಷ್ಟಿಯಿಂದ ಅವರೆಲ್ಲರ ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇದೆಯಲ್ಲ, ಏನೋ ಜೆ ಡಿ ಎಸ್ ಕೈಯೇ ತಪ್ಪೋಯ್ತು ಅಂತ ಕೆಲವರು ಮಾತನಾಡ್ತಾರೆ. ಸೀಟ್ ಹೊಂದಾಣಿಕೆ ಆಗಬೇಕಲ್ಲ,
ಹಾಂ, ಸ್ಪರ್ಧೆ ಮಾಡ್ತೀನಿ ಅಂತಲೇ ಹೇಳ್ತಾ ಇದ್ದಾರೆ ಸರ್.
ಯಾರು ಅದು ಅವ್ರಿಗೆ ಸೇರಿದ್ದು.
ಸೀಟ್ ಸಿಗಲಿ ಬಿಡಲಿ, ಸುಮಲತಾ ಅವರು ಸ್ಪರ್ಧೆ.
ಅವ್ರ ಬಗ್ಗೆ ನಾನು ಯಾಕೆ ಮಾತಾಡೋದು? ದೊಡ್ಡವರಿದ್ದಾರೆ, ದೊಡ್ಡವರು ದೊಡ್ಡವ್ರ ಬಗ್ಗೆ ನಾನು ಯಾಕೆ ಮಾತಾಡ್ತೀನಿ?
ನಿನ್ನೆ ಸಭೆ ಮಾಡಿದ್ದಾರೆ ಸರ್ ಬೆಂಗಳೂರಲ್ಲಿ.
ಅವರು ದೊಡ್ಡವರಿದ್ದಾರೆ. ನಾವು ನಮ್ಮ ಪಕ್ಷ ಸಣ್ಣ ಪಕ್ಷ ಇದೆ. ಈ ಸಣ್ಣ ಪಕ್ಷದಿಂದ ಏನು ಕೆಲಸ ಮಾಡಬೇಕು ಮಾಡ್ತೀವಿ.
ಮಂಡ್ಯ ಕ್ಷೇತ್ರಕ್ಕೆ ಎಚ್ಡಿಕೆ ಮತ್ತು ಸುಮಲತಾ ಪಟ್ಟು ಹಿಡಿದಿದ್ದಾರೆ. ಇದು ಬಿಜೆಪಿ ನಾಯಕರಿಗೆ ತಲೆನೋವು ತಂದಿದೆ. ಒಂದ್ ಕಡೆ ಮಂಡ್ಯ ಕ್ಷೇತ್ರ ಜೆಡಿಎಸ್ಗೆ ನೀಡಲು ಬಿಜೆಪಿ ಒಲವು ತೋರಿಸಿದೆ. ಸುಮಲತಾಗೆ ಟಕ್ಕರ್ ಕೊಡಲು ಮಂಡ್ಯದಲ್ಲಿ ಬೃಹತ್ ಸಮಾವೇಶ ಮಾಡಲು ಎಚ್ಡಿಕೆ ನಿರ್ಧಾರ ಮಾಡಿದ್ದಾರೆ. Bureau report, T V nine.